ಕಾರ್ಲ್ ಬರ್ಗ್ ಮತ್ತು ಇಂಡಿಯಾ ವಾಟರ್ ಏಡ್ ಇಂಡಿಯಾ ಮೈಸೂರಿನ ನಂಜನಗೂಡು ಬ್ಯಾಕ್ನ ನೀರಿನ ಕೊರತೆ ಇರುವ ಪ್ರದೇಶದಲ್ಲಿ ಮೂರು ವರ್ಷಗಳ ಕಾಲ ಜಲ ಮರುಪೂರಣ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಕಾರ್ಲ್ ಬರ್ಗ್ ಮತ್ತು ವಾಟರ್ ಏಡ್ಗಳ ಸಹಭಾಗಿತ್ವದ ಪ್ರಯತ್ನಗಳು ತಗಡೂರು, ಕಾರ್ಯ, ದೇವನೂರು, ಬದನವಾಳು ಮತ್ತು ನೇರಳೆ ಐದು ಗ್ರಾಮ ಪಂಚಾಯಿತಿಗಳು ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರಿಗೆ ಸಕಾರಾತ್ಮಕವಾಗಿ ಪರಿಣಾಮ ಬೀರುವ ನಿರೀಕ್ಷೆಯಿದೆ. ಬಿಯರ್ನ ಪ್ರಮುಖ ಅಳವಡಿಕೆಯಾಗಿ ನೀರನ್ನು ಗುರುತಿಸುವ ಕಾರ್ಲ್ ಬರ್ಗ್ ತಾನು ಬಳಸುವ ನೀರನ್ನು ಮರುಪೂರಣ ಮಾಡುವ ಗುರಿಯನ್ನು ಹೊಂದಿರುವ ಈ ಸಹಕಾರಕ್ಕೆ ಬದ್ಧವಾಗಿದೆ, ಸ್ಥಳೀಯ ಸಮುದಾಯಗಳಿಗೆ ಮತ್ತು ವ್ಯವಸ್ಥೆಗೆ ಬೆಂಬಲ ನೀಡುತ್ತದೆ. ಈ ಕಾರ್ಯಕ್ರಮವು ಚೌಗು ಪ್ರದೇಶದ ಸಂರಕ್ಷಣೆ, ಮೂಲ ಸುಸ್ಥಿರತೆಯ ಕ್ರಮಗಳು, ತ್ಯಾಜ್ಯ ನೀರಿನ ನಿರ್ವಹಣೆ ಮತ್ತು ಸುಸ್ಥಿರ ಕೃಷಿ ಮಧ್ಯಪ್ರವೇಶಗಳಂತಹ ಪ್ರಮುಖ ಆಯಾಮಗಳಿಗೆ ಆದ್ಯತೆ ನೀಡಲಾಗಿದೆ. ಕಾರ್ಲ್ ಬರ್ಗ್ ಇಂಡಿಯಾ ವ್ಯವಸ್ಥಾಪಕ ನಿರ್ದೇಶಕರಾದ ನೀಲೇಶ್ ಪಟೇಲ್ ರವರು, ಕಾರ್ಲ್ ಬರ್ಗ್ ಇಂಡಿಯಾದಲ್ಲಿ ನಾವು together towards zero and beyond ಭಾಗವಾಗಿ ನೀರಿನ ತ್ಯಾಜ್ಯವನ್ನು ಸಾಧಿಸಲು ಬದ್ಧವಾಗಿದ್ದೇವೆ. ನಾವು ನಂಜನಗೂಡಿನಲ್ಲಿ ನೀರಿನ ಕೊರತೆ ಎದುರಿಸಲು ನಮ್ಮ ಸಂಸ್ಥೆಯ ವಾಟರ್ ಏಡ್ನೊಂದಿಗೆ ಪ್ರಕಟಿಸಲು ಬಹಳ ಸಂತೋಷ ಹೊಂದಿದ್ದೇವೆ. ನಾವು ಸುಸ್ಥಿರ ಸಂರಕ್ಷಣಾ ಕ್ರಮಗಳನ್ನು ಅನುಷ್ಠಾನಗೊಳಿಸುತ್ತೇವೆ, ಸಬಲೀಕರಣ ಉತ್ತೇಜಿಸಿ ದೀರ್ಘಾವಧಿ ಪರಿಣಾಮ ಉಂಟು ಮಾಡಲು ಬಯಸಿದ್ದೇವೆ ಎಂದು ತಿಳಿಸಿದರು.
Water waste, irresponsible drinking, zero accidents culture, packaging waste.
ಈ ಒಂದು ಯೋಜನೆ ನಾವು ಚಿತ್ ಇದು ನಂಜನಗೂಡು ತಾಲೂಕಿನ ಐದು ಗ್ರಾಮ ಪಂಚಾಯತಿಗಳಲ್ಲಿ. Is it okay Kannada complete?
No, that's They are more important right now.
No issues? Okay. Yeah yeah ಅನುಷ್ಠಾನ ಮಾಡಿ ಐದು ಗ್ರಾಮ ಪಂಚಾಯತಿಗಳಲ್ಲಿ ಈ ಒಂದು ಪ್ರೋಗ್ರಾಮನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ನಾನು ಬ್ರೀಫ್ ಆಗಿ ವಾಟರ್ ಏಡ್ ಸಂಸ್ಥೆ ಬಗ್ಗೆ ಹೇಳ್ತೀನಿ. ಅದಾದ ನಂತರ ಈ ಒಂದು ಪ್ರೋಗ್ರಾಮ್ ಏನು ನಾವು ಅನುಷ್ಠಾನ ಮಾಡಕ್ಕೆ ಕೊಟ್ಟಿದ್ದೀವಿ ನಂಜನಗೂಡು ತಾಲೂಕಲ್ಲಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ? ಬರ್ತಾ ಇಲ್ವಾ? ಅಂತಾರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಾವು ಭಾರತದಲ್ಲಿ ನಮ್ಮ ಒಂದು ಆ, ಆ, ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ವಿ. ಸೊ ಇವಾಗ ಈ ವರ್ಷ ಮೂವತ್ತೇಳು ವರ್ಷ ನಾವು ಆಲ್ರೆಡಿ ಇಂಡಿಯಾನಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ ನಮ್ಮ ಒಂದು ಇಂಟರ್ವೆನ್ಷನ್ ಮುಖಾಂತರ. ಸೊ ನಾವು ಹದಿಮೂರು ರಾಜ್ಯಗಳಲ್ಲಿ ಇವಾಗ ನಾವು ಕೆಲಸ ಮಾಡ್ತಾ ಇದ್ದೀವಿ ಈಗ ಪ್ರಸ್ತುತ. ಅದರಲ್ಲಿ ಒಂದು ಐವತ್ತಾರು ಜಿಲ್ಲೆಗಳನ್ನು ತಗೊಂಡು, ಎರಡು ಸಿಟಿ ತಗೊಂಡು, ಆಲ್ಮೋಸ್ಟ್ ಎರಡೂವರೆ ಸಾವಿರ ಗ್ರಾಮಗಳನ್ನು ಈ ಹದಿಮೂರು ರಾಜ್ಯಗಳಲ್ಲಿ ಕವರ್ ಮಾಡಿ ನಾವು ಈ ಯೋಜನೆಗಳನ್ನು, ವಿಭಿನ್ನವಾದ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ ಇಂಡಿಯಾನಲ್ಲಿ. ಸೊ ನಾವು ಮುಖ್ಯವಾಗಿ ಏನು ಅಂತ ಅಂದರೆ, ಕುಡಿಯೋ ನೀರು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂಗೆ ವಾಟರ್ ಏಡ್ ಸಂಸ್ಥೆ ಕೆಲಸ ಮಾಡುತ್ತೆ. ಕುಡಿಯೋ ನೀರು ನೈರ್ಮಲ್ಯ ಮತ್ತು ಶುಚಿತ್ವಕ್ಕೆ ಸಂಬಂಧಪಟ್ಟಂಗೆ ವಾಟರ್ ಏಡ್ ಒಂದೇ ಸಂಸ್ಥೆ ಇಡೀ ದೇಶದಲ್ಲಿ ಕುಡಿಯೋ ನೀರು ನೈರ್ಮಲ್ಯ ಮತ್ತು ಶುಚಿತ್ವಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಿರುವಂಥ ಅಂತಾರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಆಗಿದೆ. ಸೊ ನಾವು ಮುಖ್ಯವಾಗಿ ಏನು ಅಂತ ಅಂತಂದರೆ, ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರ ಜನರನ್ನು ನಾವು ಅವ್ರ ಮನೆಗೆ ಶೌಚಾಲಯ ಕಟ್ಕೊಳ್ಳೋ ಮುಖಾಂತರ ಆ ಒಂದು ಸಂಖ್ಯೆನ ರೀಚ್ ಆಗಿದ್ದೀವಿ. ಅದೇ ಥರ ಎರಡು ಲಕ್ಷ ಅರವತ್ತು ಸಾವಿರ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಹೋದ ವರ್ಷ ಮಾಡಿಕೊಳ್ಳಲಾಗಿದೆ. ಅದೇ ಥರ ಶುಚಿತ್ವಕ್ಕೆ ಸಂಬಂಧಪಟ್ಟಂಗೆ ವಿಭಿನ್ನವಾದ ಚಟುವಟಿಕೆಗಳನ್ನು ತಗೊಂಡು ಅವು ಜನರಲ್ಲಿ ಮನವರಿಕೆ ಮೂಡಿಸೋಕ್ಕೆ ನಾವು ಪ್ರಯತ್ನ ಪಟ್ಟು ಮೂರು ಲಕ್ಷ ನಲವತ್ತೊಂದು ಸಾವಿರ ಜನಕ್ಕೆ ತಲುಪಿದೆ. ಇದು ಹೋದ ವರ್ಷದ ಸಂಖ್ಯೆ. ಸೊ ಈಗ ಮುಖ್ಯವಾಗಿ ಏನು ಅಂತಂದರೆ, ವಾಟರ್ ಏಡು ನಾಲ್ಕು ಮುಖ್ಯವಾದ ಏರಿಯಾಗಳಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ. ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಜ ಬರೀ ನೀರನ್ನು ಜನಕ್ಕೆ ಕಲ್ಪಿಸೋದ್ರ ಜೊತೆಗೇನೆ ನೀರಿನ ಗುಣಮಟ್ಟ ಅಂತ ಹೇಳ್ತೀವಿ, ವಾಟರ್ ಕ್ವಾಲಿಟಿ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ. ಆಮೇಲೆ ವಾಟರ್ ಕನ್ಸರ್ವೇಷನ್ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ನೀರಿಗೆ ಸಂಬಂಧಪಟ್ಟಂಗೆ. ಆಮೇಲೆ ಇನ್ಕ್ಲೂಸಿವ್ ಸ್ಯಾನಿಟ್ ಸಸ್ಟೈನೇಬಲ್ ಸ್ಯಾನಿಟೇಷನ್ ಅಂತ ಹೇಳಿ ಅದು ಸೆಕೆಂಡ್ ಥೀಮು ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನು ಅಂದರೆ, ಜನರಲ್ಲಿ ಜನರಿಗೆ ಅರಿವು ತಿಳುವನ್ನು ಮೂಡಿಸಿ, ಅರಿವಿಕೆ ಅರಿವಳಿಕೆಯನ್ನು ಮೂಡಿಸಿ ಅವ್ರ ಮಿಷನು ಒಂದು ಅದರಲ್ಲಿ ಶೌಚಾಲಯಗಳ ನಿರ್ಮಾಣ ಆಯಿತು. ಅದ್ರ ಜೊತೆಗೆ ಈಗ ಸ್ವಚ್ಛ ಸ್ವಚ್ಛ ಭಾರತ ಎರಡು ಅಂತ ಬಂದಿದೆ. ಸೊ ಏನಂದ್ರೆ ಮುಖ್ಯವಾಗಿ ಜನರಲ್ಲಿ ಒಂದು ಅರಿವಳಿಕೆ ತಿಳುವಳಿಕೆಯನ್ನು ಮೂಡಿಸಿ ಅವ್ರು ಕಟ್ಕೊಂಡು ಅದು ಬಳಸೋ ಥರ. ಇದ್ರ ಜೊತೆಗೆ ಏನು ಅಂತಂದರೆ, ನಾವು ಇನ್ಕ್ಲೂಸಿವ್ ಸ್ಯಾನಿಟೇಷನ್ ಅಂತ ಹೇಳ್ತೀವಿ. ಇನ್ಕ್ಲೂಸಿವ್ ಸ್ಯಾನಿಟೇಷನ್ ಅಂದರೆ ಏನಂದರೆ, ಆ ಒಂದು ಪ್ರತಿಯೊಂದು ಗ್ರಾಮದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ವಿಕಲಚೇತ ವಿಕಲಚೇತನರು ಅಂತ ಹೇಳ್ತೀವಲ್ಲ, ಅವರಿಗೂ ಆ ಒಂದು ವ್ಯವಸ್ಥೆ ಕಲ್ಪಿಸಿ ಕೊಡೋ ಥರ. ಈಗ ಮನೆಗಳಲ್ಲಾಗಿರ್ಬೋದು ಅಥವಾ ಸಮ್ ಸ ಇದು ಇನ್ಸ್ಟಿಟ್ಯೂಷನ್ಸ್ ಅಂತೀವಿ, ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಆಮೇಲೆ ಹೆಲ್ತ್ ಕೇರ್ ಫೆಸಿಲಿಟಿ ಆಗಿರ್ಬೋದು, ಎಲ್ಲಿ ಹೋದರೂ ಅವರಿಗೆ ಆ ಒಂದು ವ್ಯವಸ್ಥೆ, ಅವರು ಕೂಡ ಅದನ್ನು ಬಳಸೋ ಥರ, ಉಪಯೋಗಿಸೋ ಥರ ಆ ಒಂದು ಸ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು. ಇದ್ರ ಜೊತೆಗೇನೆ ನಾವು.
Sir, one minute, one one minute.